ಕಪ್ಪು ಚಿರತೆ ಗ್ರಾಮಗಳಿಗೆ ಬರುತ್ತಿರುವುದು ಆತಂಕಕ್ಕೆ ಕಾರಣವಾಗಿದೆ. ಕುಮಟಾ ತಾಲೂಕಿನ ಕೂಜಳ್ಳಿಯ ಬೆಟ್ಟದ ಸಮೀಪದಲ್ಲಿ ಇರುವ ಮನೆಗಳಿಗೆ ರಾತ್ರಿ ವೇಳೆಯಲ್ಲಿ ಕಪ್ಪು ಚಿರತೆ ಬರ್ತಾ ಇದ್ದು ಗ್ರಾಮಸ್ಥರಲ್ಲಿ ಆತಂಕಕ್ಕೆ ಕಾರಣವಾಗಿದೆ. ಕೆಲವು ದಿನಗಳ ಹಿಂದೆ ಜನವಸತಿ ಪ್ರದೇಶಗಳಿಗೆ ನುಗ್ಗಿ ನಾಯಿಯನ್ನ ಹಿಡಿಯಲು ಆಗಮಿಸಿದೆ. ಚಿರತೆ ಓಡಾಡುವ ಹೆಜ್ಜೆ ಗುರುತು ಸಿಕ್ಕಿದೆ. ಗ್ರಾಮದಲ್ಲಿ ಗೇರು ಬೆಟ್ಟವನ್ನ ಟೆಂಡರ್ ಪಡೆದುಕೊಂಡವರು ಗೇರು ಬೀಜವನ್ನ ಕೊಯ್ಯಲು ಹೋದ ವ್ಯಕ್ತಿಯ ಮೇಲೂ ಚಿರತೆ ದಾಳಿಗೆ ಯತ್ನಿಸಿದೆ. ಇದರಿಂದ ಆತಂಕಗೊಂಡು ತಪ್ಪಿಸಿಕೊಂಡು ಬರುವ ರಭಸಕ್ಕೆ ಕೈಗೆ ಪೆಟ್ಟು ಆಗಿ ಪ್ಲಾಸ್ಟರ್ ಅನ್ನ ಸಹ ಹಾಕಿ ತಿರುಗಾಡ್ತಾ ಇದ್ದಾರೆ ಮಂಜುನಾಥ್ ಗೌಡ. ಇನ್ನು ಗ್ರಾಮಸ್ಥರು ಮೇಲು ಬಿಟ್ಟಿರುವ ದನವನ್ನ ಚಿರತೆ ತಿಂದು ಹಾಕಿದ ಘಟನೆಯೂ ಸಹ ಕೂಜಳ್ಳಿಯ ಗೇರು ಬೆಟ್ಟದಲ್ಲಿ ನಡೆದಿದೆ. ಈ ಬಗ್ಗೆ ಅರಣ್ಯ ಇಲಾಖೆಯ ಗಮನಕ್ಕೆ ತಂದ್ರೆ ಯಾವುದೇ ರೀತಿಯ ಸಕಾರಾತ್ಮಕವಾದ ಸ್ಪಂದನೆ ಸಿಕ್ಕಿಲ್ಲ ಎನ್ನುವಂಥದ್ದು ಗ್ರಾಮಸ್ಥರ ಗೋಳಾಗಿದೆ.
ಇದು ಕಾರ್ಪೊರೇಷನ್ ಬೆಟ್ಟ, ಇದು ಕೂಜಳ್ಳಿ ಯೂನಿಟ್ ನಂಬರ್ 3. ನಾನು ಟೆಂಡರ್ ಮಾಡಿದ್ದೆ. ಟೆಂಡರ್ ಮಾಡಿದವಾಗ ಬೆಟ್ಟ ಕಾಯುಕ್ ಬಂದಾಗ ಈಗ ಒಂದು 2 ವಾರದ ಹಿಂದೆ ಹುಲಿ ಮೈಮೇಲೆ ಹಾರೋಕ್ ಮಾಡಿ ತಪ್ಸ್ಕೊಂಡು ಅದೇನಾಗಿತ್ತು, ಒಂದು ಕ್ವಾಡ್ ಹಿಡ್ಕ ತಿಂತ ಇತ್ತು ಹುಲಿ, ರಕ್ತ ಮುರ್ತಾ ಇತ್ತು. ಅದ್ರ ರಕ್ತದ ಪೋರ್ಸ್ಗೆ ನನ್ನ ಮೈ ಮೇಲೆ ಹಾರೋಕ್ ಮಾಡಿ ನಾನು ಅಟ್ಯಾಕ್ ಮಾಡೋಕ್ ಮಾಡಿ ನಾ ಹಾರದೆ ಜೀವ ತಪ್ಸ್ಕೊಂಡೆ.
ಅಂತಂದ್ರೆ ಈಗ ಅದು ಕೈಗೆ ಅದೇ ಇದೆ ಪೆಟ್ಟಾಗಿದೆ?
ಅದೇ ಪೆಟ್ಟು ಇದು ಕೈಗೆಲ್ಲ.
ಈಗ ನೀವೇನಾದ್ರು ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಏನಾದ್ರು ನೀವೇನಾದ್ರು ಇನ್ಫಾರ್ಮೇಶನ್?
ಇಲ್ಲ, ನಾವೇನು ಹೇಳಲಿಲ್ಲ. ಈ ಕಾರ್ಪೊರೇಷನ್ ಆಫೀಸ್ಗೆ ಈ ರಮೇಶ್ ವಾಚ್ಮನ್ ತಾನೇ ಹೇಳ್ತೆ ಅಂದ, ಹೇಳನೆ ಬಿಟ್ಟನೆ ನಮಗೆ ಗೊತ್ತಿಲ್ಲ, ನಾವು ಹೋಗಕ್ಕಾಗ್ಲಿಲ್ಲ ಕಾರ್ಪೊರೇಷನ್ ಆಫೀಸ್.
ಈಗ ಇಲ್ಲಿ ಈ ಭಾಗದಲ್ಲಿ ಒಂದು ದನ ಹಿಡಿದದ್ದು ಇದಾಗಿದೆಯಲ್ಲ ಅದು?
ಆಯ್ತು, ಈಗ ಹಿಡ್ಕ ಇಲ್ಲೇ ಬಿದ್ದದೆ ಹಿಂಗೆ.
ಅಂದ್ರೆ ಈಗ ಅಂತ ಈಗ ಡೈಲಿ ಒಂದಲ್ಲ ಒಂದು ಈಗ ದನ ಅಥವಾ ಏನಾದ್ರು?
ದನ ಹಿಡಿತಾರೆ ಈಗ ಸುಮಾರು ದಿನ. ಈಗ ಅಲ್ಲಿ ಕೆಳಗೆ ಪ್ರಭಾಕರ ಮಾಸ್ತರ್ ಮನೆ ಮ್ಯಾಣ 2 ದನ ಹಿಡಿತು. ಅದು ಈ ಒಂದು ದೇವರಾಯ ಪೊಲೀಸರದ್ದು ಒಂದು, ಮತ್ತೊಂದು ಯಾರ್ದೇನೋ ಗೊತ್ತಾಗ್ಲಿಲ್ಲ ಅದು ಯಾರ್ದು ಹೇಳಿ.
ನಿಮ್ಗೆ ಈಗ ಬೆಟ್ಟಕ್ಕೆ ಬರ್ಲಿಕ್ಕೂ ಸ್ವಲ್ಪ
ಬೆಟ್ಟಕ್ಕೆ ಬರೋಕೆ ನಮ್ಗೆ ಹೆದರಿಕೆ, ದುಡ್ಡು ತುಂಬ್ಕೊಂಡು ಆಗದೆ ಬರ್ದಿದ್ರೆ ಹೇಗೆ, ಹುಡುಗರ ಮಕ್ಕಳೆಲ್ಲ ಬರುವುದಿಲ್ಲ ಈಗ, ನಾವು ಒಬ್ಬರೇ ಬರ್ಬೇಕಾಗ್ತದೆ. ಜೀವ ತೋರ್ದೆ ಜೀವದ ಹೊಂಗ್ ತೆರೆದು ಬರ್ಬೇಕಾಗ್ತದೆ ನಾವು.
ಈ ಬಗ್ಗೆ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಕೃಷ್ಣ ಅಣ್ಣಯ್ಯ ಗೌಡ ಹಾಗೂ ಎಸ್ಎ ಪ್ರವೀಣ್ ಅವರ ಗಮನಕ್ಕೆ ತಂದ್ರೆ ಅವರು ಹೇಳುವುದೇನೆಂದ್ರೆ, ಚಿರತೆ ಜನತೆಗೆ ತೊಂದರೆ ನೀಡಿದ್ರೆ ನಾವು ಮೇಲಾಧಿಕಾರಿಗಳಿಂದ ಅನುಮತಿಯನ್ನ ಪಡೆದು ಸೆರೆ ಹಿಡಿದು ಬೇರೆ ಕಡೆಗೆ ಬಿಡಬೇಕಾಗುತ್ತದೆ. ನಾವು ಇಲ್ಲಿ ಬಂದ ಚಿರತೆಯನ್ನ ಬೇರೆ ಕಾಡಿಗೆ ಬಿಡಲು ಹೋದ್ರೆ ಅಲ್ಲಿರುವಂತಹ ಚಿರತೆ ಹಾಗೂ ನಾವು ಬಿಟ್ಟಿರುವ ಚಿರತೆಗಳ ನಡುವೆ ಜಗಳ ಉಂಟಾಗಿ ಯಾವುದಾದ್ರೂ ಒಂದು ಚಿರತೆ ಸಾಯುವ ಸಾಧ್ಯತೆ ಇರುತ್ತದೆ. ಜನರಿಗೆ ತುಂಬಾ ಸಮಸ್ಯೆ ಇದ್ರೆ ನಾವು ಈ ಬಗ್ಗೆ ಮೇಲಾಧಿಕಾರಿಗಳ ಗಮನಕ್ಕೆ ತರ್ತೇವೆ. ನಾವು ಚಿರತೆಯನ್ನ ಗ್ರಾಮಗಳಿಗೆ ಬರದಂತೆ ತಡೆಯಲು ಪಟಾಕಿಗಳನ್ನು ಹಚ್ಚಿ ಅವುಗಳನ್ನ ಗ್ರಾಮಕ್ಕೆ ಬರದಂತೆ ಮಾಡಬಹುದು ಎಂದು ಅರಣ್ಯ ಅಧಿಕಾರಿಗಳು ಹೇಳುವ ಮಾತು. ಅರಣ್ಯ ಇಲಾಖೆಯವರು ಪ್ರಾಣಿಗಳು ಏನಾದರೂ ತೊಂದರೆ ನೀಡಿದ್ರೆ ನಾವು ಅದಕ್ಕೆ ಪರಿಹಾರ ನೀಡುತ್ತೇವೆ ಎಂದು ಹೇಳ್ತಾರೆ. ಜೀವ ಹೋದ್ರೆ ಪರಿಹಾರ ಹೇಗೆ ಕೊಡ್ತೀರಿ? ಜೀವ ತಂದು ಕೊಡಲು ಆಗುತ್ತಾ? ಮೊದಲು ಹೊಲವನ್ನ ಮಾಡಿ ಪ್ರಾಣಿಗಳನ್ನ ನಾಡಿಗೆ ಬರದಂತೆ ರೈತರು ತಡೆ ಹಿಡಿತಾ ಇದ್ರು. ಈಗ ಅದನ್ನೂ ಸಹ ನಿಲ್ಲಿಸಲಾಗಿದೆ ಎಂದು ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಹೇಳಿದ್ರು.
ಕುಜಳ್ಳಿಯಲ್ಲಿ ನಮ್ಮ ಮಂಜುನಾಥ್ ಗೌಡ್ರಿಗೆಲ್ಲ ಅಟ್ಯಾಕ್ ಮಾಡೋ ಮುಖಾಂತರ ಚಿರತೆ ಮತ್ತೆ ಅಟ್ಟಹಾಸ ಮೆರೆದಿದೆ. ನಾನು ಈ ಸಂದರ್ಭದಲ್ಲಿ ಇದು ಏನು ಆಗ್ತಾ ಇದೆ, ಇದು ಅರಣ್ಯ ಇಲಾಖೆ ಇನ್ನೂವರೆಗೂ ಅದ್ರ ಬಗ್ಗೆ ಸೀರಿಯಸ್ ಆಗಿ ತಕೊಂಡಿಲ್ಲ ಅನ್ನೋದು ನೋವಿದೆ. ಅದನ್ನು ತಕೊಳ್ಬೇಕಿತ್ತು. ಒಂದು ಅರಣ್ಯ ಇಲಾಖೆಗೂ ಅವ್ರದ್ದೇ ಆದ ಲಿಮಿಟೇಷನ್ ಇರ್ಬೋದು, ಕಾನೂನು ಲಿಮಿಟೇಷನ್ ಇರ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದ್ರೆ ಅರಣ್ಯ ಇಲಾಖೆಯವರು ಇದ್ರ ಬಗ್ಗೆ ಗಮನ ಹರಿಸ್ತಿದ್ರೆ ಮುಂದಿನ ದಿನದಲ್ಲಿ ನಮ್ಮ ರೈತರ ಜೀವನ, ನಮ್ಮ ಜನ ಜೀವನ ಹೇಗೆ? ಅರಣ್ಯ ಇಲಾಖೆ ಕೇಳಿದ್ರೆ ಯಾವ್ದಾದ್ರು ಪ್ರಾಣಿಗಳು ತೊಂದರೆ ಕೊಟ್ರೆ ಅದಕ್ಕೆ ತಾವು ಪರಿಹಾರ ಕೊಡ್ತೀವಿ ಅಂತಾರೆ. ಬಟ್ ಪರಿಹಾರನೇ ಪರಿಹಾರ ಸೂತ್ರ ಅಲ್ಲ ಮಾರ್ಗ. ಜೀವ ಹೋದ್ರೆ ನೀವು ಪರಿಹಾರ ಕೊಡ್ತೀರಿ, ಜೀವ ಹೆಂಗ್ ತಂದು ಕೊಡಕ್ಕಾಗ್ತದೆ ನಿಮ್ಗೆ? ಅದೆಲ್ಲ ಮಾರ್ಗ. ನಾವು ಎಲ್ಲೋ ಒಂದ್ ಕಡೆ ಇವತ್ತು ನಾನು ಹೇಳ್ತೀನಿ, ಅರಣ್ಯ ಇಲಾಖೆಯವರು ಈ ಅರಣ್ಯ ಸಂರಕ್ಷಣೆಗಾಗಿ ಸಮುದಾಯದತ್ತ ಬಂದು ಸಮುದಾಯದ ಜೊತೆಗೆ ಸೇರಿ ಸಂರಕ್ಷಣೆ ಮಾಡೋದಕ್ಕೆ ಒಂದು ಪ್ಲಾನ್ ಮಾಡದೇ ಇದ್ರೆ ಬಹುಶಃ ಅರಣ್ಯನೂ ನಾಶ ಆಗ್ತದೆ, ನಮ್ಮ ರೈತರದ್ದು ಜಮೀನು ಹಾಳಾಗ್ತದೆ ಮತ್ತು ರೈತರ ಜೀವನನೂ ಚಿಂತಾಜನಕ ಆಗ್ತದೆ. ಮತ್ತೆ ಹಾಲಕ್ಕಿ ಸಮಾಜದವರು ಮತ್ತೆ ಇತರೆ ಯಾರ ರೈತರಿದ್ರು ಅವ್ರು ಹೊಲ ಮಾಡ್ತಿದ್ರು. ವಿಶೇಷವಾಗಿ ಹಾಲಕ್ಕಿ ಸಮಾಜದವರು ಹೊಲ ಯಾಕೆ ಮಾಡ್ತಿದ್ರು? ಪ್ರಾಣಿ ಹಿಡಿಯೋದಕ್ಕೆ ಹೊಲ ಮಾಡ್ತಿರ್ಲಾಗಿದ್ರು. ನೂರಾರು ಜನ ಆ ಕಾಡಿನಲ್ಲಿ ಹೋಗಿ ಬಲೆ ತಗೊಂಡೋಗಿ ಒಂದು ಅಲ್ಲಿ ಆ ಪ್ರಾಣಿಗಳಿಗೆ ಹೆದರಿಸುವಂತ ಒಂದು ಕಾರ್ಯತಂತ್ರ. ಯಾಕೆ ಅಂದ್ರೆ ಆ ಭಾಗದಲ್ಲಿ ಮತ್ತೆ ಆ ಪ್ರಾಣಿಗಳು ಗೆದ್ದೆಗೆ ಹೊಲಕ್ಕೆಲ್ಲ ಬರಬಾರ್ದು ಅಂತ ಹೊಲ ಅನ್ನೋದೇ ಪದ್ಧತಿ ಮಾಡ್ಬೇಕಿತ್ತು. ಆ ಪದ್ಧತಿನೂ ನಿಲ್ಲಿಸಿದ್ರು. ಇವತ್ತು ಕೇರಳ ಕೋರ್ಟಲ್ಲಿ ಫಿಮೇಲ್ ವೈಲ್ಡ್ ಬೋರ್ ಹೊಡಿಬೋದು ಅನ್ನೋದು ಆರ್ಡರ್ ಮಾಡಿದೆ. ಅದನ್ನು ಒಳಗೊಂಡಂತೆ ಅದನ್ನು ಇವ್ರು ಕಾನೂನು ತಗೊಂಡು ಏನಾದ್ರೂ ಒಂದು ಇಲ್ಲಿಯ ಕಮ್ಯುನಿಟಿ ಜೊತೆಗೆ ಸೇರಿ, ಸಮುದಾಯದ ಜೊತೆಗೆ ಸೇರಿ ಒಂದು ಕಾರ್ಯರೂಪ ಮಾಡದೇ ಇದ್ರೆ ನಮ್ಮ ರೈತ ಹೇಗೆ ಬದುಕಬೇಕು, ಇಲ್ಲಿ ಜನರು ಹೇಗೆ ಬದುಕಬೇಕು? ಹಾಗಾಗಿ ಇವರ ನಿರ್ಲಕ್ಷ್ಯ ಧೋರಣೆ ಮತ್ತು ಸರ್ಕಾರದ ನಿರ್ಲಕ್ಷ್ಯ ಧೋರಣೆ ನಾನು ಖಂಡಿಸ್ತೀನಿ. ಪ್ರಾಣಿಗಳಿಗೂ ಬಂತು. ಮತ್ತೆ ಎಲ್ಲೆಲ್ಲಿ ನೀವು ಬೇಕಾದ್ರೆ ಎಲ್ಲೇ ಸರ್ವೆ ಮಾಡಿ, ಎಲ್ಲಿ ಅಕೇಶ ಗಿಡ ನೆಟ್ಟಿದ್ದಾರೆ ಬೇರೆ ಗಿಡ ಆಗ್ತಾನೆ ಇಲ್ಲ. ಮತ್ತೆ ಅಕೇಶ ಗಿಡ ನೆಟ್ಟದಂತ ಭಾಗದ ಕೆಳಗಡೆ ರೈತರಿಗೆ ನೀರು ಹರಿದು ಬರುವಂತ ಜಾಗ ಆಗಿತ್ತು ಅವೆಲ್ಲ ಗುಡ್ಡದಿಂದ, ಅದು ಬರೋದೇ ಇಲ್ಲ. ನೀವು ಬೇಕಾದ್ರೆ ಕೇಳಿ ನೋಡಿ, ರೈತರಿಗೆ ಕೇಳಿ ನೋಡಿ, ಗೊತ್ತಾಗ್ತದೆ. ಇದು ನನ್ನಂತವನು ಒಂದು ರಾಜಕಾರಣಿ ಆಗ್ಬೇಕು, ಮುಂದೊಂದು ದಿನದಲ್ಲಿ ಜನಪ್ರತಿನಿಧಿ ಆಗ್ಬೇಕು ಅಂತ ಇಷ್ಟೊಂದು ಅಧ್ಯಯನ ಮಾಡಿ ಅದಕ್ಕೆ ಏನಾದ್ರೂ ಒಂದು ಸೂತ್ರ ಕಂಡುಹಿಡಬೇಕಂತ ಯೋಚನೆ ಮಾಡ್ತೀನಿ. ಯಾಕೆ ಸರ್ಕಾರ ಅರಣ್ಯ ಇಲಾಖೆ ಇದ್ರ ಬಗ್ಗೆ ಮುತುವರ್ಜಿ ವಹಿಸಿ ಜನರ ರಕ್ಷಣೆ ಕೊಡುವಂತ ಪ್ರಯತ್ನ ಮಾಡ್ತಿಲ್ಲ ಅನ್ನೋದೇ ನನಗೆ ನೋವಿದೆ. ನಾನು ಇದು ಕಠೋರವಾಗಿ ಖಂಡಿಸ್ತೀನಿ. ಇದನ್ನ ತಕ್ಷಣ ಜನರಿಗೆ ಸುವ್ಯವಸ್ಥಿತವಾಗಿ ಕೃಷಿ ಮಾಡೋದಕ್ಕೂ ಅವಕಾಶ ಮಾಡ್ಕೊಡ್ಬೇಕು, ಜೀವ ಉಳಿಸ್ಕೊಳೋದಕ್ಕೂ ಅವಕಾಶ ಮಾಡ್ಕೊಡ್ಬೇಕು ಅಂತ ಕೇಳ್ತೀನಿ.
ಕಾಡು ಪ್ರಾಣಿಗಳನ್ನ ಬೇಟೆಯಾಡಿದ ತಕ್ಷಣ ಕಾರ್ಯಪ್ರವೃತ್ತರಾಗುವ ಅರಣ್ಯ ಅಧಿಕಾರಿಗಳು ಕಾಡು ಪ್ರಾಣಿಗಳಿಂದ ಜನರಿಗೆ ಸಮಸ್ಯೆ ಆಗ್ತಾ ಇದ್ದು, ಒಂದು ವೇಳೆ ಈ ಚಿರತೆಯಿಂದ ಜನರ ಪ್ರಾಣಕ್ಕೇನಾದರೂ ತೊಂದರೆಯಾದರೆ ಯಾರು ಜವಾಬ್ದಾರರು ಎನ್ನುವುದು ಸಾರ್ವಜನಿಕರಿಂದ ವ್ಯಕ್ತವಾಗ್ತಿರುವಂತಹ ಅಭಿಪ್ರಾಯವಾಗಿದೆ. Koojalli Times news, Kumta. ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.